ಗೆಳೆಯರೇ, ಸಂಧಿವಾತದ ಸಮಸ್ಯೆಗಳ ಬಗ್ಗೆ ನಮ್ಮ ಹಿಂದಿನ ಸಂಚಿಕೆಯನ್ನು ವೀಕ್ಷಿಸಿದ್ದೀರಿ. ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡಲಾಗಿದೆ. ಇಲ್ಲಿ ಸರಳವಾದ ಆಹಾರ, ಜೀವನ ಶೈಲಿ ಮತ್ತು ಚಿಕಿತ್ಸಾ ಪದ್ಧತಿಯನ್ನು ಅನುಸರಿಸಿ ಸಂಧಿವಾತವನ್ನು ಹೇಗೆ ನಿಯಂತ್ರಣಕ್ಕೆ ತರಬಹುದು ಎಂದು ನೋಡೋಣ. ಪ್ರತಿ ಬಾರಿ ಬಿಸಿ ಇರುವ ತಾಜಾ ಆಹಾರವನ್ನೇ ಸೇವಿಸಿ. ಯೂರಿಕ್ ಆಸಿಡ್ ಹೆಚ್ಚಿಸುವ ಆಹಾರವನ್ನು ಸಂಪೂರ್ಣ ಬಿಟ್ಟುಬಿಡಿ. ಮಾಂಸಾಹಾರ, ಬೇಕರಿ ಉತ್ಪನ್ನಗಳು, ಪ್ರೊಸೆಸ್ಡ್ ಪ್ಯಾಕ್ಡ್ ಫುಡ್, ಮಸಾಲೆ ಪದಾರ್ಥಗಳು, ಟೀ, ಕಾಫಿ, ಸಕ್ಕರೆ, ಸಿಹಿ ಪದಾರ್ಥಗಳು, ದ್ವಿದಳ ಧಾನ್ಯಗಳು, ಮೈದಾ ಎಣ್ಣೆಯಲ್ಲಿ ಕರಿದ ಹುರಿದ ಎಲ್ಲ ಆಹಾರಗಳು ಶರೀರದಲ್ಲಿ ಯೂರಿಕ್ ಆಸಿಡ್ ಹೆಚ್ಚಿಸುತ್ತೆ. ಅತಿ ಹುಳಿಯಾಗಿರುವ ಯಾವುದೇ ಆಹಾರ ಮತ್ತು ಹಣ್ಣುಗಳನ್ನು ಸೇವಿಸಬಾರದು. ಪೊಟ್ಯಾಷಿಯಂ ಹೆಚ್ಚಿರುವ ಆಹಾರ ಸೇವಿಸಬಾರದು. ಅಧಿಕ ಪೊಟ್ಯಾಷಿಯಂ ನಿಂದ ರಕ್ತದಲ್ಲಿ ಕಲ್ಮಶ ಹೆಚ್ಚಾಗುತ್ತೆ. ಬಾಳೆಹಣ್ಣು, ಎಳೆನೀರು, ಕಿತ್ತಳೆ ಹಣ್ಣು, ಗೆಣಸು, ಕ್ಯಾರೆಟ್, ಮೂಲಂಗಿ, ಬೀಟ್ರೂಟ್, ಪಾಲಕ್, ಟೊಮೆಟೊ, ಬೆಂಡೆಕಾಯಿ, ಬದನೆಕಾಯಿ ಇವುಗಳನ್ನು ಬಿಟ್ಟು ಉಳಿದ ಎಲ್ಲ ತರಕಾರಿಗಳನ್ನು ಮಿತ ಪ್ರಮಾಣದಲ್ಲಿ ಸೇವಿಸಿ. ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಅಧಿಕ ಪೊಟ್ಯಾಷಿಯಂ ಇರುತ್ತೆ, ಮಿತ ಪ್ರಮಾಣದಲ್ಲಿ ಸೇವಿಸಿ. ಗೆಳೆಯರೇ, ನಮ್ಮ ವೈದ್ಯಲೋಕ ಮತ್ತು ಹೆಲ್ತ್ ವಿಷನ್ ಮಾಸಪತ್ರಿಕೆ ಖರೀದಿಸಿ. ಹಾಗೆಯೇ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಕೆಲವರಿಗೆ ಗ್ಲೂಟೆನ್ ಉಳ್ಳ ಆಹಾರಗಳು ಅಲರ್ಜಿಯನ್ನು ಉಂಟು ಮಾಡುತ್ತೆ. ಗೋಧಿಯಲ್ಲಿ ಗ್ಲೂಟೆನ್ ಇರುತ್ತೆ. ಕೆಲವರಿಗೆ ಮಲಬದ್ಧತೆ, ಆಯಾಸ ಜೊತೆಗೆ ಮೂಳೆ ನೋವು, ಆತಂಕ, ತುರಿಕೆ, ಚರ್ಮ ಮುಂತಾದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಆದ್ದರಿಂದ ಸಂಧಿವಾತ ಇರುವವರು ಗ್ಲೂಟೆನ್ ಅಲರ್ಜಿ ಇದ್ದಲ್ಲಿ ಗೋಧಿ ಮತ್ತು ಮೈದಾದಿಂದ ತಯಾರಿಸಿದ ಚಪಾತಿ, ಉಪ್ಪಿಟ್ಟು, ರೋಟಿ, ಪರೋಟ, ಶಾವಿಗೆ, ಬ್ರೆಡ್, ಬಿಸ್ಕೆಟ್ ಮತ್ತು ಎಲ್ಲ ಬೇಕರಿ ಪದಾರ್ಥಗಳಿಂದ ದೂರ ಇರುವುದು ಒಳ್ಳೆಯದು. ಒಳ್ಳೆಯ ಕೊಬ್ಬು ಇರುವ ಎಣ್ಣೆ, ತುಪ್ಪ, ಬೆಣ್ಣೆ ಊಟದಲ್ಲಿ ಮಿತವಾಗಿ ಸೇವಿಸಿ. ಅತಿಯಾದ ದೈಹಿಕ ಶ್ರಮದಿಂದ ವಾತ ಹೆಚ್ಚಳವಾಗುತ್ತೆ. ಕಠಿಣ ವ್ಯಾಯಾಮ, ದೈಹಿಕ ಶ್ರಮ ಮಾಡಬಾರದು. ಗೆಳೆಯರೇ, ಹೊಟ್ಟೆಗೆ ಸಂಬಂಧಿಸಿದ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಉತ್ತಮ ಆಯುರ್ವೇದ ಮತ್ತು ನಾಟಿ ಔಷಧಿಗಳಿಗೆ ಸೂರ್ಯಕಾಂತ್ ಸಜ್ಜನ್ ಅವರನ್ನು ಸಂಪರ್ಕಿಸಿ. ನೋವಿರುವ ಭಾಗಕ್ಕೆ ಮಸಾಜ್ ಮಾಡಿಕೊಳ್ಳಿ. ಸ್ವಲ್ಪ ಸಾಸಿವೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡಿ ನೋವಿರುವ ಭಾಗಕ್ಕೆ ಪ್ರತಿದಿನ ಮಸಾಜ್ ಮಾಡುವುದು ಒಳ್ಳೆಯದು. ಇದರಿಂದ ನೋವು ಕಡಿಮೆಯಾಗುತ್ತೆ. ಹಾಗೆಯೇ ತಣ್ಣೀರಿನ ಪಟ್ಟಿಯನ್ನು ಸ್ವಲ್ಪ ಹೊತ್ತು ನೋವಿರುವ ಭಾಗದಲ್ಲಿ ಇಡಬೇಕು. ಬಿಸಿ ಮತ್ತು ತಣ್ಣನೆಯ ಕಾರಣದಿಂದ ಸಂಧಿಗಳಲ್ಲಿ ರಕ್ತ ಸಂಚಾರವಾಗಿ ನೋವು ಕಡಿಮೆಯಾಗುತ್ತೆ. ವಂದನೆಗಳು.